ಕೆಲವೊಂದ್ ಜನಕ್ಕೆ ದುಡ್ಡು ತಿನ್ನಕ್ಕಾಗಲ್ಲ, ಅದಕ್ಕೆ ಕುತ್ಕೊಂಡು ಆರಾಮಾಗಿ ಲಕ್ಷ ಲಕ್ಷ ದುಡಿಯೋಣ ಅಂತ ಇಳಿತಾರೆ. ಅವ್ರಿಗೆ ಕಾಣುವಂತ ದಾರಿ ಸ್ಕ್ಯಾಮಿಂಗ್. ಸೊ ಯಾವ್ಯಾವ ತರ ಸ್ಕ್ಯಾಮ್ ಮಾಡ್ತಾ ಇದ್ರೆ ಅದ್ರ ಬಗ್ಗೆ ನಾನು ವಿಡಿಯೋಸ್ ಅನ್ನ ಹಾಕ್ತಾನೆ ಇದ್ದೀನಿ. ಸೊ ರೀಸೆಂಟ್ ನಿನ್ನೆ ನಡೆದಿರುವಂತ ಘಟನೆ ನಮ್ಮೂರಲ್ಲಿ, ಅವರು ಕಾಲ್ ಮಾಡಿ ನೀವು ಕೋವ್ಯಾಕ್ಸಿನ್ ಅಥವಾ Covishield corona virus injection ಹಾಕ್ಸಿದ್ದೀರಾ ಅಂತ ಕೇಳ್ತಾರೆ. ಒಂದು ಕಾಲ್ ಬರುತ್ತೆ ನಿಮ್ಗೆ ಅನ್ನೋನ್ ನಂಬರ್ ಇಂದ. ಸೊ ನೀವೇನ್ ಅನ್ಕೊಳ್ತೀರಾ, ಓಕೆ ಬಿಡು ಗೌರ್ಮೆಂಟ್ ಕಡೆಯಿಂದಾನೇ ಇರ್ಬೋದು, ಹೌದಪ್ಪ ಹಾಕ್ಸಿದೀನಿ ಅಂತ ಹೇಳ್ತೀರಾ. ಸರಿ, ನೀವು ಹಾಕ್ಸಿದ್ದೀರಾ ಅಂದ್ರೆ ಒಂದು ನಂಬರ್ ಅನ್ನ ಪ್ರೆಸ್ ಮಾಡಿ, ಇಲ್ಲ ಅಂದ್ರೆ ಎರಡು ನಂಬರ್ ಅನ್ನ ಪ್ರೆಸ್ ಮಾಡಿ ಅಂತ. ಅಪ್ಪಿ ತಪ್ಪಿ ನೀವು ಒಂದು ಎರಡು ಪ್ರೆಸ್ ಮಾಡಿದ್ರಿ, ಇಮಿಡಿಯೇಟ್ಲಿ ಫೋನ್ ಸ್ವಿಚ್ ಆಫ್ ಆಗುತ್ತೆ, ನಿಮ್ಮ ಅಕೌಂಟ್ ಅಲ್ಲಿರೋ ದುಡ್ಡು ಕೂಡ ಇರಲ್ಲ. ಸೊ ತುಂಬಾನೇ ಅವೇರ್ ಆಗಿರ್ಬೇಕು ನೀವು ಇಂಥ ಸ್ಕ್ಯಾಮ್ ಗಳಿಗೆ. ಇಗ್ನೋರ್ ಮಾಡ್ಬಿಡಿ. ನೀವು ಹಾಕ್ಸಿದ್ದೀರಾ ನಿಮಗೆ ಗೊತ್ತಿದೆ ತಾನೇ, ಸುಮ್ನೆ ಇಟ್ಬಿಡಿ ಕಾಲ್ನ. ಯಾವ ಕಾರಣಕ್ಕೂ ನಂಬರ್ ಪ್ರೆಸ್ ಮಾಡಬೇಡಿ. ಈಗ ಓ ಟಿ ಪಿ ಕೇಳೋದೆಲ್ಲ ಬಿಟ್ಟಿದ್ದಾರೆ, ಅವರು ಅಪ್ಡೇಟ್ ಆಗ್ಬಿಟ್ಟಿದ್ದಾರೆ. ಇನ್ನ ಮೀಶೋ ತರ ಒಂದು ಕಾರ್ಡ್ ಅನ್ನ ಕಳಿಸಿದ್ದಾರೆ, ಇದು ಎಲ್ಲಾ ಕಡೆ ವೈರಲ್ ಆಗಿದೆ, ನೋಡ್ತಾ ಇದ್ರ ಸ್ಕ್ರೀನ್ ಮೇಲೆ. ಸೊ ನಿಮಗೂ ಗೊತ್ತಿರ್ಬೋದು. ಈ ರೀತಿಯಾಗಿ ಮನೆಗೆನೆ ವೋಚರ್ ಬಂದಿದೆ, ನೀವು ಹನ್ನೆರಡು ಲಕ್ಷ ರೂಪಾಯಿ ಕಾರ್ ಗೆದ್ದಿದ್ದೀರಾ, ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿ ಆ ಕಾರನ್ನ ನಿಮ್ ಮನೆಗೆ ತಗೊಳ್ಳಿ. ಈ ರೀತಿಯಾಗಿ ಯಾರು ಕಳ್ಸಲ್ಲ ಗುರು, ಸ್ವಲ್ಪ ಹುಷಾರಾಗಿ. ಒಂದ್ ರೂಪಾಯಿ ಕೊಡಕ್ಕೆ ಯೋಚನೆ ಮಾಡ್ತಾರೆ ಅಂದ್ಮೇಲೆ ಫ್ರೀ ಆಗಿ ಲಕ್ಷ ಲಕ್ಷ ಕೊಡ್ತಾರಾ ಅಷ್ಟೇನೆ. ಸೊ ನೀವು ನಿಮ್ಮ ಫ್ರೆಂಡ್ಸ್ಗೂ ಕೂಡ ವಿಡಿಯೋವನ್ನ ಶೇರ್ ಮಾಡಿ. ಇದೇ ರೀತಿಯ ವೆರಿ ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ ಅನ್ನ ನಾನು ಪೇಜ್ ಅಲ್ಲಿ ಕೊಡ್ತಾನೆ ಇರ್ತೀನಿ. ದಯವಿಟ್ಟು ಪೇಜ್ ಫಾಲೋ ಮಾಡಿ. Thank you.